ವಿಜಯನಗರ 1ನೇ ಹಂತದಲ್ಲಿರುವ ಮುಡಾ ಕ್ರೀಡಾಂಗಣದಲ್ಲಿ ಶನಿವಾರ ಶ್ರೀ ಪರಮಹಂಸ ವಿದ್ಯಾನಿಕೇತನ ಶಾಲೆಯ ಕ್ರೀಡಾ ಪ್ರತಿಭೋತ್ಸವ ಯಶಸ್ವಿಯಾಗಿ ಜರುಗಿತು. ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಶಾಲಾ ಮಕ್ಕಳಿಗೆ ಗಣ್ಯರು ಬಹುಮಾನ ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಕ್ರೀಡಾಂಗಣದಲ್ಲಿ ಶಾಲಾ ಮಕ್ಕಳಿಂದ ಆಕರ್ಷಕ ನೃತ್ಯ ಪ್ರದರ್ಶನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ನೂರಾರು ಪೋಷಕರು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಮ್ಮ ಮಕ್ಕಳ ನೃತ್ಯ, ಹಾಡು ಮತ್ತಿತರ ವಿಭಿನ್ನ ಪ್ರದರ್ಶನಗಳನ್ನು ಕಂಡು ಆನಂದಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ತಾಲೂಕು ದಕ್ಷಿಣ ವಿಭಾಗದ ದೈಹಿಕ ಶಿಕ್ಷಣಾಧಿಕಾರಿ ಜಿ ನಾಗೇಶ್ ಅವರು ಮಾತನಾಡಿ, ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಅವರ ದೈಹಿಕ ಆರೋಗ್ಯ ಕಾಪಾಡೋದು ಸಹ ಮುಖ್ಯವಾಗಿರುತ್ತೆ. ಇದರಿಂದ ಇಂಥ ಕ್ರೀಡಾಕೂಟಗಳು ಅವಶ್ಯಕ. ಕ್ರೀಡೆಗಳಿಂದ ಮಕ್ಕಳ ಮನೋಲ್ಲಾಸದ ಜೊತೆಗೆ ಅವರ ದೈಹಿಕ ಮಾನಸಿಕ ಬೆಳವಣಿಗೆ ಉತ್ತಮವಾಗಿರುತ್ತೆ. ಆದ್ದರಿಂದ ಚಿಕ್ಕ ವಯಸ್ಸಿನಲ್ಲಿಯೇ ಮಕ್ಕಳಿಗೆ ದೈಹಿಕ ಚಟುವಟಿಕೆ ನಡೆಸಿ ಅವರ ಆರೋಗ್ಯ ಕಾಪಾಡಿಕೊಳ್ಳಲು ಪೋಷಕರು ಪ್ರೋತ್ಸಾಹ ನೀಡಬೇಕು ಅಂತ ಸಲಹೆ ನೀಡಿದರು.
ಪರಮಹಂಸ ವಿದ್ಯಾನಿಕೇತನ ಸಂಸ್ಥೆ ವತಿಯಿಂದ ಕ್ರೀಡಾ 2024-25ನೇ ಸಾಲಿನ ಕ್ರೀಡಾ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅದು ಓಪನ್ ಫೀಲ್ಡಲ್ಲಿ ಆಗಿರೋದ್ರಿಂದ ಈವರೆಗೂ ಅವರು ಈ ಏನು ದೈಹಿಕ ಶಿಕ್ಷಣಕ್ಕೆ ಒಂದು ಮಹತ್ವ ಕೊಡಬೇಕು ಅಂದ್ಕೊಂಡು ಅವರು ಇಡೀ ಮಕ್ಕಳಿಗೆ ಸಮಗ್ರ ಶಿಕ್ಷಣದ ಜೊತೆಗೆ ಕ್ರೀಡೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಓಪನ್ ಫೀಲ್ಡಲ್ಲಿ ಅನುವು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರ ಸಂಸ್ಥೆಗೆ ಇದು ಒಂದು ಕ್ರೆಡಿಟ್ ಆಗುತ್ತೆ. ಜೊತೆಗೆ ಮಕ್ಕಳಲ್ಲಿ ಒಂದು ತಿಳುವಳಿಕೆಗೆ ಮತ್ತು ಆ ಸ್ಪೋರ್ಟ್ಸ್ಗೆ ಯಾವ ರೀತಿ ಅವರ ಸಂಸ್ಥೆ ವತಿಯಿಂದ ಅನುವು ಮಾಡಿಕೊಟ್ಟು ಎಲ್ಲ ಮಕ್ಕಳು ಕೂಡ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವ್ರ ಸಂಸ್ಥೆಯ ಎಲ್ಲ ಹಿರಿಯರು ಮತ್ತು ಆ ಸಂಸ್ಥೆಯ ಫೌಂಡೇಶನ್ನು, ಅದರಲ್ಲೂ ಮುಖ್ಯವಾಗಿ ತೇಜವತಿ ಮೇಡಮು, ಭಾಗ್ಯ ಮೇಡಮು ಮತ್ತು ನವೀನ್ ಅವರು, ನಾಗರಾಜ್ ಅವರು ಇದು ವ್ಯವಸ್ಥೆನ, ಅದರಲ್ಲೂ ವಿಜಯನಗರ ಭಾಗದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕಾಲದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟರು. ಮೊಬೈಲ್ ಕಾಲ ಆಗಿರೋದ್ರಿಂದ, ಇಂಟರ್ನೆಟ್ ಕಾಲ ಆಗಿರೋದ್ರಿಂದ ಕಲಿಕೆಗೆ ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲಮ್ ಆ್ಯಕ್ಟಿವಿಟೀಸ್ ಮತ್ತು ಕ್ರೀಡೆಗೆ ಒತ್ತು ನೀಡ್ತಾ ಇದ್ದಾರೆ. ಹಾಗಾಗಿ ಅವ್ರ ಸಂಸ್ಥೆಗೆ ದೇವರು ಒಳ್ಳೆಯದು ಮಾಡಲಿ, ಮುಂದೆ ಇನ್ನೂ ಕೂಡ ಅಭಿವೃದ್ಧಿ ಆಗಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಶ್ರೀ ಪರಮಹಂಸ ವಿದ್ಯಾನಿಕೇತನ ಶಾಲೆಯ ಮಂಡಳಿ ಉಪಾಧ್ಯಕ್ಷರಾದ ಎನ್ ನಾಗರಾಜು ಅವರು ಮಾತನಾಡಿ, ಪ್ರಸಕ್ತ ಸಾಲಿನಲ್ಲಿ ನಮ್ಮ ಶಾಲೆಯ ಕ್ರೀಡಾಕೂಟವನ್ನು ಕ್ರೀಡಾಂಗಣದಲ್ಲಿ ಆಚರಿಸ್ತಾ ಇರೋದು ಮಕ್ಕಳಿಗೆ ಸಂತಸ ತಂದಿದೆ. ವಿಜಯನಗರದಲ್ಲಿ ನಮ್ಮ ಶಾಲೆ ಸುತ್ತಮುತ್ತಲಿನ ಪೋಷಕರ ಗಮನ ಸೆಳೆಯುತ್ತಿದೆ. ನಾವು ಕಡಿಮೆ ಶುಲ್ಕ ಪಡೆದು ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದೇವೆ ಎಂದರು.
ಈ ಸಾರಿ ನಮ್ಮ ಶಾಲೆಯ ಸ್ಕೂಲ್ ದಿನಾಚರಣೆಯನ್ನು ಒಂದು ವಿಶೇಷತೆಯಿಂದ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಒಂದು ಸ್ಪೋರ್ಟ್ ಡೇ ಅಂತೇಳಿ ಓಪನ್ನು ಇದರಲ್ಲಿ ಕ್ರೀಡಾಂಗಣದಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ತಮಗೆಲ್ಲ ಇದು ಖುಷಿಯಾಗಿದೆ ಅಂತ ನನಗನ್ಸುತ್ತೆ. ಆದ್ದರಿಂದ ತಮ್ಮ ಎಲ್ಲ ಪ್ರತಿಕ್ರಿಯೆಯನ್ನು ನಾವು ಶಾಲೆಗೆ ಬಂದಾಗ ತಿಳಿಸಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ಕಾರ್ಯಕ್ರಮ ತಮ್ಮೆಲ್ಲರ ಒಂದು ಆಸೆ ಆಕಾಂಕ್ಷೆ ಮೇಲೆ ಮುಂದೆ ಇನ್ನೂ ಉತ್ತಮಪಡಿಸ್ಕೊಂಡು ಬೇರೆ ಬೇರೆ ಥರದಲ್ಲಿ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ಒಂದು ನಿರೀಕ್ಷೆ ಇದೆ. ದಯವಿಟ್ಟು ಎಲ್ಲರೂ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ ವಿನಂತಿಸುತ್ತೇನೆ.
ಶ್ರೀ ಪರಮಹಂಸ ವಿದ್ಯಾನಿಕೇತನ ಶಾಲೆಯ ಆಡಳಿತಾಧಿಕಾರಿ ಟಿಎನ್ ತೇಜಸ್ವಿನಿ ಮಾತನಾಡಿ, ಇದುವರೆಗೂ ನಮ್ಮ ಶಾಲೆಯಿಂದ ಜಗನ್ಮೋಹನ ಅರಮನೆಯಲ್ಲಿ ಶಾಲೆಯ ಸಾಂಸ್ಕೃತಿಕ ಚಟುವಟಿಕೆ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ವಿ. ಇದೇ ಪ್ರಥಮ ಬಾರಿಗೆ ಇಂತಹ ದೊಡ್ಡ ಕ್ರೀಡಾಂಗಣದಲ್ಲಿ ಶಾಲೆಯ ಕ್ರೀಡಾಕೂಟ ನಡೆಸಲಾಗ್ತಾ ಇದೆ. ನಮ್ಮ ಮಕ್ಕಳು ಅತ್ಯಂತ ಸಂತೋಷದಿಂದ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ. ಪೋಷಕರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮಕ್ಕಳಿಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ ಅಂತ ಸಂತಸ ವ್ಯಕ್ತಪಡಿಸಿದರು.
ನಾವು ಕ್ರೀಡಾ ಪ್ರತಿಭೋತ್ಸವ ಅಂತ ಹೇಳಿ ಸ್ಕೂಲಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಪ್ರತಿ ವರ್ಷ ನಾವು ಜಗನ್ಮೋಹನ ಪ್ಯಾಲೇಸಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ವಿ. ಈ ಸಲ ಸ್ವಲ್ಪ ಲೈಕ್ ಡಿಫ್ರೆಂಟ್ ಇರಲಿ, ಮಕ್ಕಳಿಗೆ ಸ್ಪೋರ್ಟ್ಸ್ ಜೊತೆಗೆ ಕಲ್ಚರಲ್ ಹೆಂಗೆ ಮಿಕ್ಸ್ ಮಾಡ್ಬೋದು ಅಂತ ಹೇಳಿ ನಾವು ಲೈಕ್ ಒಂದು ಲೈಕ್ ಮಾಡಿ ಅರೇಂಜ್ ಮಾಡ್ಕೊಂಡಿದ್ವಿ. ನನಗೆ ಆ ಲಾಸ್ಟ್ ಪ್ರೋಗ್ರಾಮ್ ನೋಡ್ತಿದ್ರೆ ಲೈಕ್ ಏನೋ ಒಂಥರ ಸಖತ್ ಖುಷಿ ಆಯಿತು ಸರ್. ತುಂಬ ಚೆನ್ನಾಗಿ ಬಂತು ಪ್ರೋಗ್ರಾಮು. ಸೊ ಇದಕ್ಕೆ ಬರೀ ನಾವು ಒಬ್ಬರೇ ಅಲ್ಲ, ಪ್ಲ್ಯಾನಿಂಗ್ ಅಷ್ಟೇ ನಾವು, ಬಟ್ ಆದರೆ ಪೇರೆಂಟ್ಸ್ ಸಪೋರ್ಟು, ಟೀಚರ್ಸ್ ಸಪೋರ್ಟು, ಮಕ್ಕಳಿಗೆ ಇಂಟ್ರೆಸ್ಟು ಎಲ್ಲವೂ ಮ್ಯಾಟ್ರ್ ಆಗುತ್ತೆ. ಇದಕ್ಕೆ ಲೈಕ್ ಸಹಕಾರ ಕೊಟ್ಟ ನಮ್ಮ ಫಿಸಿಕಲ್ ಎಜುಕೇಷನ್ ಟೀಚರ್ ಬಿಳಿಗಿರಿ ಸರ್, ಮತ್ತು HM madam ಭಾಗ್ಯ ಮೇಡಮು, ಮತ್ತು ಅಸಿಸ್ಟೆಂಟ್ ಅಡ್ಮಿನ್ ಬಂದು ಶ್ವೇತಾ ಮೇಡಮ್, ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ thank you. ಇದೇ ಥರ ಸಪೋರ್ಟು ನಮಗೆ ಲೈಕ್ ನಾವು ಏನೇ ಕಾರ್ಯಕ್ರಮ ಮಾಡೋದನ್ನು ಇರಬೇಕು ಅಂತ ಕೇಳ್ಕೊಳ್ತೀನಿ ಸರ್.
ಶ್ರೀ ಪರಮಹಂಸ ವಿದ್ಯಾನಿಕೇತನ ಶಾಲೆಯ ಮುಖ್ಯ ಶಿಕ್ಷಕಿ ಹಾಗೂ ಕ್ರೀಡಾಕೂಟದ ಸಂಚಾಲಕಿ ಎಂ ಭಾಗ್ಯ, ಆಡಳಿತ ಸಲಹೆಗಾರರಾದ ನವೀನ್ ಕುಮಾರ್, ಸುಮಾ ರಾಜಶೇಖರ್, ಶ್ವೇತಾ, ದೈಹಿಕ ಶಿಕ್ಷಣ ಶಿಕ್ಷಕರಾದ ಬಿಳಿಗಿರಿ ರಂಗಯ್ಯ, ಟಿ ನರಸೀಪುರ ತಾಲೂಕು ಸಿಆರ್ಪಿ ಚಲುವರಾಜು ಮತ್ತಿತರರು ಹಾಜರಿದ್ದರು.